ಯಾವ ಹಿಟ್ಟು ಇಲ್ಲದೆ ಇಷ್ಟೊಂದು ಗರಿಗರಿಯಾಗಿ ಯಾವ ರೀತಿ ದೋಸೆ ಮಾಡೋದು? ಯಾವ ಹಿಟ್ಟು ಹಾಕಿಲ್ಲ, ಅವಲಕ್ಕಿ ಹಾಕಿಲ್ಲ, ರವೆ ಹಾಕಿಲ್ಲ, ಯಾವುದನ್ನು ಹಾಕಿಲ್ಲ. ಯಾವುದರಿಂದ ಈ ದೋಸೆ ಮಾಡಿದ್ದೀನಿ ನೋಡ್ಕೊಳ್ಳೋಣ ಬನ್ನಿ. ಸಖತ್ತು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ, ನಿಮಗಂತೂ ಇಷ್ಟ ಆಗೋದು ಗ್ಯಾರಂಟಿ. ಅದ್ರ ಜೊತೆ ಒಂದು ಚಟ್ನಿ ಕೂಡ ಇದೆ, ನೋಡ್ಕೊಳ್ಳೋಣ. ಹೆಸರುಬೇಳೆ ತೊಗೊಂಡಿದ್ದೀನಿ ನೋಡಿ, ಕಾಲು ಕೆ ಜಿ ಹೆಸರುಬೇಳೆ ಇದೆ, ಇನ್ನೂರ ಐವತ್ತು ಗ್ರಾಮ್ ಇದೆ ಇದು. ಇದನ್ನು ಚೆನ್ನಾಗಿ ತೊಳ್ಕೊಂಡು ತಂದಿದ್ದೀನಿ ನೋಡಿ. ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳಿಬೇಕು ಹೆಸರುಬೇಳೆನ. ತೊಳೆದ ನಂತರ ಇದನ್ನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ಗಂಟೆ ಕಾಲ ನೆಂದರೆ ಸಾಕು, ಇದು ಚೆನ್ನಾಗಿ ನೆಂದಿರತ್ತೆ. ಆದರೆ ಬೆಳಿಗ್ಗೆ ಮಾಡೋದಾದರೆ ನೀವು ರಾತ್ರಿಯೇ ಇದನ್ನು ನೆನೆಸ್ಕೋಬೋದು. ನಾನು ಒನ್ ನೈಟ್ ಇದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೀನಿ ನೋಡಿ. ಒಂದು ರಾತ್ರಿ ಆದಮೇಲೆ ನಾನು ಮುಚ್ಚಳ ತೆಗಿತಾ ಇದ್ದೀನಿ. ಇವಾಗ ದೋಸೆ ಮಾಡ್ಕೊಳ್ಳೋದಕ್ಕೋಸ್ಕರ ಚೆನ್ನಾಗಿ ಈ ರೀತಿಯಾಗಿ ನೆಂದಿರಬೇಕು ನೋಡಿ, ಈ ಥರ ಚೆನ್ನಾಗಿ ನೆಂದಿರಬೇಕು. ನೆಂದಿದೆ ಚೆನ್ನಾಗಿ, ಒಂದು ರಾತ್ರಿ ನೆಂದಿದೆ ಅಲ್ವಾ. ಎರಡು ಗಂಟೆ ನೆಂದರೂ ಸಾಕು, ಹೆಸರು ಬೇಳೆ ಚೆನ್ನಾಗಿ ನೆಂದಿರತ್ತೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ತೊಗೊಂಡಿರೋದು ಕಾಲು ಕೆ ಜಿ ಆದ್ದರಿಂದ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ತೊಗೊಂಡ್ರೆಲ್ಲ ಎರಡು ಸಲ ಮಿಕ್ಸಿಗೆ ಹಾಕ್ಕೊಂಡ್ರೆ ಆಯಿತು. ನೆನೆಸಿದ ನೀರನ್ನೇ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕ್ಕೋಬಾರ್ದು, ತೆಳು ಮಾಡ್ಕೋಬಾರ್ದು. ಈ ಹಿಟ್ಟನ್ನು ದೋಸೆ ಹಿಟ್ಟಿನ ಹದಕ್ಕೆ ಇರಬೇಕು. ಮಿಕ್ಸಿಗೆ ಹಾಕ್ಕೊಂಡು ತಂದಿದ್ದೀನಿ ನೋಡಿ. ಈಗ ತುಂಬ ನುಣ್ಣಗೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು, ದಪ್ಪವಾಗಿ ಹಾಕ್ಕೋಬಾರ್ದು ನೋಡಿ. ತುಂಬ ನುಣ್ಣಗೆ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಇದನ್ನು. ಎಷ್ಟೊಂದು ನಯಸ್ಸಾಗಿದೆ ನೋಡಿ. ಆಮೇಲೆ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಯಿತು ಅನಿಸುತ್ತೆ ನೋಡಿ, ಈ ಥರ ಗಟ್ಟಿಯಾಗಿದೆ. ಆದ್ದರಿಂದ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಹೆಸರುಬೇಳೆ ನೆನೆಸಿದ ನೀರಿತ್ತಲ್ವ, ಅದನ್ನು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹೆಸರುಬೇಳೆ ನೆನೆಸಿದ ನೀರನ್ನು ವೇಸ್ಟ್ ಮಾಡಬಾರ್ದು. ಅಕಸ್ಮಾತ್ ಉಳ್ಕೊಂಡ್ರೆ ಸಾಂಬಾರು ಏನಾದ್ರು ಮಾಡ್ತೀರಲ್ವ, ಅದಕ್ಕೆ ಉಪಯೋಗಿಸ್ಕೊಳ್ಳಿ ನೋಡಿ. ಈ ಕನ್ಸಿಸ್ಟೆನ್ಸಿ ಇರಬೇಕು ದೋಸೆ ಹಿಟ್ಟಿನ ಹದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಿನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಹಾಕೋದು ಕಲರ್ ಬರಲಿ ಅಂದ್ಬಿಟ್ಟು, ಟೇಸ್ಟು ಏನೋ ಒಂಥರ ಚೆನ್ನಾಗಿರುತ್ತೆ. ಬೇಡ ಅನ್ನೋರು ಹಾಕದೇ ಇದ್ದರೂ ನಡೆಯುತ್ತೆ. ಇದನ್ನು ಸ್ವಲ್ಪ ಹೊತ್ತು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಹಿಟ್ಟು ಹಗುರವಾಗಿ ನಮಗೆ ದೋಸೆ ಮಾಡುವಾಗ ತುಂಬ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ದೋಸೆ ಹಿಟ್ಟನ್ನು ರುಬ್ಬಿದ ಕೂಡಲೇ ನಾವು ದೋಸೆ ಮಾಡ್ಕೋಬೋದು. ಏನು ಪರ್ಮೆಂಟೇಷನ್ಗೆ ಇಡಬೇಕು ಅಂತ ಏನು ಇಲ್ಲ. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಮೂರು ಹಾಕ್ಕೊಂಡು, ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಎರಡು, ಒಣಮೆಣಸಿನ್ಕಾಯಿ ಮೂರು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ಹಾಕ್ಕೋಬೇಡಿ. ಈರುಳ್ಳಿ ಸ್ವಲ್ಪ ಕೆಂಪಗಾಗುವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು.
ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಈ ಚಟ್ನಿ ಸ್ವಲ್ಪ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದೊಂಥರ ಡಿಫ್ರೆಂಟ್ ಇರುತ್ತೆ ಈ ಚಟ್ನಿ, ಟ್ರೈ ಮಾಡಿ. ಕಡಲೆ ಮೂರು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹುಣಸೆಹಣ್ಣು ಸ್ವಲ್ಪ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಬಿಟ್ಟು ರುಬ್ಬುವಷ್ಟು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ತಂದಿದ್ದೀನಿ ನೋಡಿ. ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ತೆಳುವಾಗಿದ್ದರೆ ಚೆಂದ. ಇದಕ್ಕೊಂದು ಒಗ್ಗರಣೆನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಒಂದು ಟೀ ಸ್ಪೂನ್ ಎಣ್ಣೆಗೆ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕರಿಬೇವು ಹಾಗೂ ಒಣ ಮೆಣಸಿನ್ಕಾಯಿ ಒಂದು ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಬಿಟ್ಟು ಒಗ್ಗರಣೆ ಹಾಕಿದ್ದೀನಿ. ಇವಾಗ ಚಟ್ನಿ ರೆಡಿ ಆಯಿತು. ದೋಸೆ ಮಾಡ್ಕೊಳ್ಳೋಣ ಬನ್ನಿ. ಗ್ಯಾಸ್ ಮೇಲೆ ದೋಸೆ ಕಾವಲಿ ಇಟ್ಕೊಂಡಿದ್ದೀನಿ ನೋಡಿ. ಬಿಸಿಯಾಗಿದೆ ಅದು. ಬಿಸಿಯಾದ ನಂತರ ನೀರನ್ನ ಚಿಮುಕಿಸ್ಕೊಂಬಿಟ್ಟು ಒಂದು ಒಣ ಬಟ್ಟೆಯಲ್ಲಿ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಯಾವ ತವಾದಲ್ಲೇ ಆಗಲಿ ನೀವು ದೋಸೆ ಬಿಡೋ ತವಾಗಳಲ್ಲೇ ಮಾಡಬೇಕು, ಬೇರೆ ತವಾದಲ್ಲಿ ಮಾಡಬಾರ್ದು. ಎಲ್ಲ ತವಕ್ಕೂ ಇದೇ ರೀತಿ ನೀವು ನೀರು ಚಿಮುಕಿಸ್ಕೊಂಬಿಟ್ಟು ಒಂದು ಸಲ ಒರೆಸ್ಕೊಂಡ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಒಂದೂವರೆ ಸೌಟಷ್ಟು ನಾನು ದೋಸೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚಿಕ್ಕ ಸೌಟಿದು. ಆದ್ದರಿಂದ ನೋಡಿ ಈ ರೀತಿ ಒಂದೇ ಕಡೆ ಈ ರೀತಿ ನೀವು ಮಾಡ್ಕೊಂಡು ಹೋಗಬೇಕು. ದೋಸೆ ಆ ಕಡೆ ಈ ಕಡೆ ಇದು ಮಾಡಬಾರ್ದು, ಒಂದೇ ಕಡೆ ಈ ರೀತಿ ಬಿಡಬೇಕು. ದೋಸೆನ ಬಿಡುವಾಗ ಸಿಮ್ನಲ್ಲಿ ದೋಸೆ ಬಿಡಬೇಕು. ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ದೋಸೆನ ಬೇಯಿಸ್ಕೋಬೇಕು. ನೋಡಿ ಹಾಗೆ ಕ್ರಮೇಣ ಇದು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ನೋಡಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ, ಬ್ರೌನ್ ಕಲರ್ ಆಗ್ತಾ ಇದೆ ನೋಡಿ. ಸ್ವಲ್ಪ ಈ ರೀತಿ ತವ ಮಾಡಿಕೊಂಡ್ರೆ ಎಲ್ಲ ಕಡೆ ಈವನಾಗಿ ಬೇಯುತ್ತೆ, ಇಲ್ಲ ಅಂದರೆ ಹಾಗೆ ಕೂಡ ಬೇಯುತ್ತೆ. ನೋಡಿ ನಾನು ಸ್ವಲ್ಪ ತವಾನ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಕಲರ್ ನೋಡಿ ಎಷ್ಟೊಂದು ಚೇಂಜ್ ಆಯಿತು ಅಂತ. ಈಗ ನಾನು ಹೀಗೆ ಮಡ್ಚ್ಕೊಳ್ತಾ ಇದ್ದೀನಿ ನೋಡಿ. ಎರಡು ಬದಿ ಇದನ್ನೇನು ಬೇಯಿಸೋದು ಬೇಡ, ಎರಡು ಸೈಡು ಒಂದೇ ಸೈಡ್ ಬೇಯಿಸಿದ್ರೆ ಸಾಕಾಗತ್ತೆ. ಎಷ್ಟೊಂದು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬೇಕಿದ್ದರೆ ಮಾತ್ರ ಮೇಲ್ಗಡೆ ಎಣ್ಣೆ ಸವರ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸಖತ್ತು ಬಿಸಿಯಲ್ಲಿ ಮಾಡಿದಾಗ ಕ್ರಿಸ್ಪಿಯಾಗಿರುತ್ತಿದು. ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ನಿಜಕ್ಕೂ ಕ್ರಿಸ್ಪಿಯಾಗಿ ಇದನ್ನು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿರೋ ಚಟ್ನಿ ಜೊತೆಗಂತೂ ಸಖತ್ತಾಗಿರುತ್ತೆ. ಇನ್ನೂ ಒಂದು ದೋಸೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅದೇ ರೀತಿ ನೀರನ್ನ ಚಿಮ್ಕಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸಿಮ್ ಮಾಡ್ಕೊಂಬಿಟ್ಟು ನೀರು ಚಿಮ್ಕಿಸ್ಕೊಂಡು ಒಣ ಬಟ್ಟೆಯಲ್ಲಿ ಇದನ್ನು ಒರೆಸ್ಕೊಂಡು ದೋಸೆ ಮಾಡಿದ್ರೆ ಖಂಡಿತ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಇನ್ನೂ ಒಂದು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಕಬ್ಬಿಣದ ತವ ಅಥವಾ ಬೇರೆ ಥರ ತವಗಳಿರುತ್ತಲ್ವ, ಅದಕ್ಕಾದರೆ ಎಣ್ಣೆ ಸವರ್ಕೊಂಡು ಮಾಡ್ಕೊಳ್ಳಿ. ಇದು ನಾನ್ ಸ್ಟಿಕ್ ತವ ಆದ್ದರಿಂದ ನಾನು ಎಣ್ಣೆನ ಸವರ್ಕೊಳ್ತಾ ಇಲ್ಲ. ಯಾವ ತವದಲ್ಲೇ ಆಗಲಿ ಒಟ್ಟಿನಲ್ಲಿ ದೋಸೆ ತವದಲ್ಲಿ ತುಂಬ ಚೆನ್ನಾಗಿ ದೋಸೆ ಬರುತ್ತೆ.
ಇದು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ತೊಗೊಂಡೋಗೋದು ಕೂಡ ತುಂಬ ಚೆನ್ನಾಗಿರುತ್ತೆ, ಬೇಜಾರಾಗೋದಿಲ್ಲ ಈ ದೋಸೆ ತಿನ್ನುವಾಗ. ತುಂಬ ಚೆನ್ನಾಗಿ ಬರುತ್ತೆ ಈ ದೋಸೆ. ನೋಡಿ, ಬೆಂದಿದೆ. ಈ ರೀತಿ ಬ್ರೌನ್ ಆದಮೇಲೆ ಈ ರೀತಿ ಮಡ್ಚ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂತು ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕೂಡ. ನಿಜಕ್ಕೂ ರುಚಿಯಂತೂ ಅದ್ಭುತವಾಗಿರುತ್ತೆ. ನೀವು ಖಂಡಿತ ಕಮೆಂಟ್ ಮಾಡ್ತೀರಾ ನನಗೆ ಇದನ್ನು ಮಾಡಿದ್ಮೇಲೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಈಗ ಈ ದೋಸೆ ಕೂಡ ರೆಡಿ ಆಯಿತು. ಎಣ್ಣೆ ಹಾಕ್ಕೊಳ್ಳೇಬೇಕು, ಎಣ್ಣೆ ಸವರಲೇಬೇಕು ಅನ್ನೋದೇನಿಲ್ಲ, ನಿಮ್ಮಿಷ್ಟ ಅದು. ಡಯಟ್ ಮಾಡೋರಿಗಂತೂ ಇದು ಒಳ್ಳೆ ರೆಸಿಪಿ ಮಾತ್ರ. ಡಯಟ್ ಮಾಡೋರಿಗೆಲ್ಲ ತುಂಬ ಒಳ್ಳೆಯ ರೆಸಿಪಿ. ಇಷ್ಟೊಂದು ಗರಿ ಗರಿಯಾಗಿ ಕೂಡ ನೀವು ಬೇಯಿಸ್ಕೋಬೋದು. ತುಂಬ ಕ್ರಿಸ್ಪಿ ಬೇಕು ಅಂದರೆ ನೋಡಿ, ಈ ಚಟ್ನಿಗೂ ಈ ದೋಸೆಗೂ ಸೂಪರ್ ಕಾಂಬಿನೇಷನು. ಯಾವ ರೀತಿ ಚಟ್ನಿ ಜೊತೆಗಾದರೂ ಇದು ಹೊಂದುತ್ತೆ ದೋಸೆ, ಅಥವಾ ನೀವು ಪಲ್ಯಗಳು ಮಾಡ್ಕೊಂಡಿದ್ರೆ ಅದಕ್ಕೂ ಕೂಡ ಹೊಂದುತ್ತೆ ಈ ದೋಸೆ. ತುಂಬ ಟೇಸ್ಟಿಯಾದಂಥ ಹಾಗೂ ಡಯಟ್ ರೆಸಿಪಿ ಕೂಡ ಇದು. ಖಂಡಿತ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಯಾವ ಹಿಟ್ಟು ಇಲ್ಲ, ಏನೂ ಇಲ್ಲ, ನೋಡಿದ್ರಲ್ಲ ನೋಡಿ, ಗರಂ ಗರಂ ಅಂದ್ಕೊಂಡು ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹೆಸರು ಬೇಳೆ ದೋಸೆ ರೆಸಿಪಿ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.